ಅಬ್ಬಬ್ಬಾ, ಏನು ಸೆಕೆ, ಏನು ಉರಿ, ಏನು ದಾಹ, ಏನು ಕೋಲ್ಡ್ ಕುಡಿದ್ರೂ ದಾಹ ತೀರ್ತಿಲ್ಲ, ಐಸ್ ಕ್ರೀಮ್ ತಿಂದರೂ ಮತ್ತು ಬಾಯಾರಿಕೆ ಆಗ್ತಿದೆ. ಈ ರೀತಿಯ ಮಾತು ಈ ವರ್ಷದ ಬೇಸಿಗೆಯಲ್ಲಿ ನೀವು ಎಲ್ಲ ಕಡೆ ಕೇಳ್ತಾ ಇದ್ದೀರಿ. ಹಾಗೆ ಜನರ ಕಷ್ಟದ ಅನುಭವವೂ ಸಹ ಹೇಳ್ತಾ ಇದ್ದಾರೆ. ನೀವು ಸಹ ಅನುಭವಿಸಿರುವುದು ತಾನೇ? ಹಾಗಾದರೆ ನಾನು ಇವತ್ತು ಒಂದು ನಿಮಗೆ ಟೆಕ್ನಿಕನ್ನು ಹೇಳಿಕೊಡ್ತೇನೆ. ಸ್ವಲ್ಪ ದೇಹವನ್ನು ತಂಪಾಗಿರಿಸುವುದು, ಹಾಗೆ ನಮ್ಮ ದೇಹವನ್ನು ಬೆಳಿಗ್ಗೆ ಮತ್ತು ಸಂಜೆ ಈ ಕ್ರಿಯೆ ಮಾಡುವುದು ಅಥವಾ ಶುದ್ಧವಾಗಿರುವ ವಾತಾವರಣದಲ್ಲಿ ಇದನ್ನು ಮಾಡಿದಾಗ ಅದರ ಪ್ರಯೋಜನವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದು ಹೇಗಂತ ಹೇಳಿದ್ರೆ, ಮೊದಲಿಗೆ ನೀವು ನೇರವಾಗಿ ಕೂತ್ಕೊಳ್ಳಿ ಅಥವಾ ನೇರವಾಗಿ ನಿಂತ್ಕೊಂಡ್ರೂ ಆಗ್ಬೋದು. ಅದನ್ನು ಹೇ ಮೊದಲಿಗೆ ನಾಲಿಗೆಯನ್ನು, ನಿಮ್ಮ ನಾಲಿಗೆಯನ್ನು ಸುರುಳಿ ಆಕಾರದಲ್ಲಿ ಮಾಡಬೇಕು ಈ ರೀತಿಯಲ್ಲಿ. ಆನಂತರ ನಿಧಾನವಾಗಿ ಉಸಿರನ್ನು ಮೂಗಿಂದ ಹೊರಗೆ ಹಾಕಬೇಕು. ಇದು ಒಂದು ರೀತಿಯಲ್ಲಿ ನಮ್ಮ ದೇಹವನ್ನು ಫ್ರಿಡ್ಜ್ ಅಥವಾ ಏರ್ ಕಂಡೀಷನರ್ ರೀತಿಯಲ್ಲಿ ಈ ಕ್ರಿಯೆಯಿಂದ ತಂಪಾಗಿ ಇರ್ತದೆ ದೇಹ. ಇದನ್ನು ನೀವು ಮಾಡಿ ಮತ್ತು ಬೇರೆಯವರಿಗೆ ತಿಳಿಸಿ, ಅದರ ಅನುಭವವನ್ನು ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ ಹಾಗೂ ಅದರ ಅನುಭವವನ್ನು ಹೆಚ್ಚೆಚ್ಚು ಜನರು ಅದರ ಉಪಯೋಗವನ್ನು ಪಡೆದುಕೊಳ್ಳಲಿ. Thank you friends.